Jnanadhwani ಕೇಳುಗರಿಗೆ ನಮಸ್ಕಾರ. ಎರಿಕ್ ಬರ್ನ್ ಅವರ ಗೇಮ್ಸ್ ಪೀಪಲ್ ಪ್ಲೇ, ಜನ ಆಡುವ ಆಟಗಳು. ಮಾನವನ ವರ್ತನೆ ಮತ್ತು ಸಂವಹನವು ಕೇವಲ ಪದಗಳಿಗೆ ಸೀಮಿತವಾಗಿಲ್ಲ. ಅದರ ಹಿಂದೆ ಸಂಕೀರ್ಣವಾದ ಮಾನಸಿಕ ಆಟಗಳಿವೆ. 1964ರಲ್ಲಿ ಪ್ರಕಟವಾದ ಎರಿಕ್ ಬರ್ನ್ ಅವರ ಗೇಮ್ಸ್ ಪೀಪಲ್ ಪ್ಲೇ ಕೃತಿಯು ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ ಎಂಬ ಸೈದ್ಧಾಂತಿಕ ಚೌಕಟ್ಟಿನ ಮೂಲಕ ಸಮಾಜದಲ್ಲಿ ವ್ಯಕ್ತಿಗಳು ನಡೆಸುವ ಮಾನಸಿಕ ಸಂಘರ್ಷಗಳನ್ನು ಪರಿಚಯಿಸಿತು. ಮನೋವಿಜ್ಞಾನದ ಜಟಿಲತೆಯನ್ನು ಸಾಮಾನ್ಯರಿಗೂ ಅರ್ಥವಾಗುವಂತೆ ವಿವರಿಸಿದ ಒಂದು ಮೈಲಿಗಲ್ಲು ಈ ಪುಸ್ತಕ. ಆಟದ ಪರಿಕಲ್ಪನೆ ಮತ್ತು ವರ್ಗೀಕರಣ, ಕಾನ್ಸೆಪ್ಟ್ ಆ್ಯಂಡ್ ಕ್ಲಾಸಿಫಿಕೇಶನ್. ಬರ್ನ್ ಅವರ ಪ್ರಕಾರ ಆಟ ಎಂದರೆ ಕೇವಲ ವಿನೋದವಲ್ಲ. ಇದು ಜನರು ಪರಸ್ಪರ ಸಂವಹನ ನಡೆಸುವಾಗ ಅರಿವಿಲ್ಲದೆಯೇ ಅನುಸರಿಸುವ ಒಂದು ನಿಗದಿತ ನಮೂನೆ. ಇದರಲ್ಲಿ ಮೂರು ಪ್ರಮುಖ ಪಾತ್ರಗಳು ಇರುತ್ತವೆ: ಪೋಷಕ ಪೇರೆಂಟ್, ವಯಸ್ಕ ಅಡಲ್ಟ್ ಮತ್ತು ಮಗು. ಒಬ್ಬನೊಳಗೆ ಇರುವ ಈ ಮೂರು ಪ್ರಮುಖ ಪಾತ್ರಗಳು ಅಥವಾ ಸ್ಥಿತಿಗಳು ಜನರು ಪರಿಸ್ಥಿತಿಗೆ ತಕ್ಕಂತೆ ಇವುಗಳ ಮೂಲಕ ವ್ಯವಹರಿಸುತ್ತಾರೆ. ಗೇಮ್ಸ್ ಪೀಪಲ್ ಪ್ಲೇ ಪುಸ್ತಕದ ಸಾರಾಂಶ. ಮನೋವಿಶ್ಲೇಷಕ ಎರಿಕ್ ಬರ್ನ್ ಅವರ 1964ರಲ್ಲಿ ಪ್ರಕಟವಾದ ಈ ಪುಸ್ತಕವು ಮನಃಶಾಸ್ತ್ರದ ಜಗತ್ತಿನಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿತು. ಮನುಷ್ಯರು ತಮ್ಮ ದೈನಂದಿನ ಜೀವನದಲ್ಲಿ ಅರಿವಿಲ್ಲದೆಯೇ ಹೇಗೆ ಕೆಲವು ಮಾನಸಿಕ ಆಟಗಳನ್ನು ಆಡುತ್ತಾರೆ ಮತ್ತು ಅವು ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಇದು ವಿವರಿಸುತ್ತದೆ. ವ್ಯವಹಾರ ವಿಶ್ಲೇಷಣೆ, ಟ್ರಾನ್ಸಾಕ್ಷನಲ್ ಅನಾಲಿಸಿಸ್, TA. ಪುಸ್ತಕದ ಕೇಂದ್ರ ಬಿಂದು ಟ್ರಾನ್ಸಾಕ್ಷನಲ್ ಅನಾಲಿಸಿಸ್. ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಸಂವಹನವನ್ನು ಬರ್ನ್ ವ್ಯವಹಾರ ಅಥವಾ ವಹಿವಾಟು, ಟ್ರಾನ್ಸಾಕ್ಷನ್ ಎಂದು ಕರೆಯುತ್ತಾರೆ. ನಮ್ಮ ವ್ಯಕ್ತಿತ್ವವು ಮೂರು ಪ್ರಮುಖ ಅಹಂಸ್ಥಿತಿಗಳಿಂದ ಕೂಡಿದೆ ಎಂದು ಅವರು ಹೇಳುತ್ತಾರೆ. ಪೋಷಕ ಪೇರೆಂಟ್, ನಮ್ಮ ಪೋಷಕರಿಂದ ನಾವು ಕಲಿತ ಮೌಲ್ಯಗಳು, ನಿಯಮಗಳು ಮತ್ತು ಟೀಕೆಗಳು. ಇವು ಮಾಡಬೇಕು ಅಥವಾ ಮಾಡಬಾರದು ಎಂಬ ಧಾಟಿಯಲ್ಲಿ ಇರುತ್ತವೆ. ವಯಸ್ಕ ಅಡಲ್ಟ್, ಇದು ತಾರ್ಕಿಕ ಮತ್ತು ವಸ್ತುನಿಷ್ಠ ಸ್ಥಿತಿ. ಇಲ್ಲಿ ಮನುಷ್ಯ ವರ್ತಮಾನದ ಪರಿಸ್ಥಿತಿಗೆ ತಕ್ಕಂತೆ ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ಮಗು ಚೈಲ್ಡ್, ನಮ್ಮ ಬಾಲ್ಯದ ಭಾವನೆಗಳು, ಸೃಜನಶೀಲತೆ ಅಥವಾ ಹಠಮಾರಿ ಸ್ವಭಾವ. ಎರಿಕ್ ಬರ್ನ್ ಅವರ ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ ಅಥವಾ TA ಸಿದ್ಧಾಂತದ ಪ್ರಕಾರ ವಹಿವಾಟು ಅಥವಾ ಟ್ರಾನ್ಸಾಕ್ಷನ್ ಎಂದರೆ ಇಬ್ಬರು ವ್ಯಕ್ತಿಗಳ ನಡುವಿನ ಸಂವಹನ. ನಾವು ಮಾತನಾಡುವಾಗ ನಮ್ಮ ವ್ಯಕ್ತಿತ್ವದ ಯಾವ ಭಾಗದಿಂದ, ಅಂದರೆ ಪೇರೆಂಟ್, ಅಡಲ್ಟ್ ಅಥವಾ ಚೈಲ್ಡ್ ಯಾವ ಭಾಗದಿಂದ ಸಂದೇಶ ಹೊರಬರುತ್ತಿದೆ ಮತ್ತು ಎದುರಿಗಿರುವವರು ತಮ್ಮ ಯಾವ ಭಾಗದಿಂದ ಪ್ರತಿಕ್ರಿಯಿಸುತ್ತಿದ್ದಾರೆ ಎಂಬುದರ ಮೇಲೆ ಇದನ್ನು ಮೂರು ಮುಖ್ಯ ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳ ವಿವರ ಹೀಗಿದೆ. ಒಂದು, ಪೂರಕ ವಹಿವಾಟುಗಳು, ಕಾಂಪ್ಲಿಮೆಂಟರಿ ಟ್ರಾನ್ಸಾಕ್ಷನ್ಸ್. ಇದು ಅತ್ಯಂತ ಆರೋಗ್ಯಕರ ಮತ್ತು ಸುಗಮವಾದ ಸಂವಹನ. ಇಲ್ಲಿ ಒಬ್ಬ ವ್ಯಕ್ತಿ ನಿರೀಕ್ಷಿಸಿದ ರೀತಿಯಲ್ಲಿಯೇ ಎದುರಿಗಿನ ವ್ಯಕ್ತಿ ಪ್ರತಿಕ್ರಿಯೆ ನೀಡುತ್ತಾನೆ. ಸಂವಹನದ ರೇಖೆಗಳು ಸಮಾನಾಂತರವಾಗಿರುತ್ತವೆ. ಉದಾಹರಣೆ, ಅಡಲ್ಟ್ ಟು ಅಡಲ್ಟ್. ಈಗ ಸಮಯ ಎಷ್ಟು? ಈಗ ಮಧ್ಯಾಹ್ನ 2 ಗಂಟೆ. ಪರಿಣಾಮ, ಸಂವಹನವು ಸುದೀರ್ಘವಾಗಿ ಮತ್ತು ಯಾವುದೇ ಅಡೆತಡೆ ಇಲ್ಲದೆ ಮುಂದುವರಿಯುತ್ತದೆ. 2, ಕ್ರಾಸ್ಡ್ ಟ್ರಾನ್ಸಾಕ್ಷನ್ಸ್ ಅಥವಾ ಅಡ್ಡ ವಹಿವಾಟುಗಳು. ಇಲ್ಲಿ ಒಬ್ಬ ವ್ಯಕ್ತಿ ಒಂದು ನಿರೀಕ್ಷೆಯಿಂದ ಸಂದೇಶ ಕಳುಹಿಸಿದರೆ ಎದುರಿಗಿದ ವ್ಯಕ್ತಿ ನಿರೀಕ್ಷಿಸದ ರೀತಿಯಲ್ಲಿ ಅಥವಾ ಬೇರೆಯದೇ ಈಗೋ ಸ್ಟೇಟ್ನಿಂದ ಪ್ರತಿಕ್ರಿಯಿಸುತ್ತಾನೆ. ಇಲ್ಲಿ ಸಂವಹನದ ರೇಖೆಗಳು ಒಂದನ್ನೊಂದು ಕತ್ತರಿಸುತ್ತವೆ. ಉದಾಹರಣೆಗೆ, ವ್ಯಕ್ತಿ 1 ಅಡಲ್ಟ್ ಭಾಗದಿಂದ, ನನ್ನ ಕೀ ಎಲ್ಲಿದೆ ಅಂತ ನಿನಗೆ ಗೊತ್ತಾ? ವ್ಯಕ್ತಿ 2 ಕ್ರಿಟಿಕಲ್ ಪೇರೆಂಟ್ ಭಾಗದಿಂದ, ನಿನಗೆ ನಿನ್ನ ವಸ್ತುಗಳನ್ನು ಸರಿಯಾಗಿ ಇಟ್ಟುಕೊಳ್ಳಲು ಬರುವುದಿಲ್ಲವೇ? ಯಾವಾಗಲೂ ಹೀಗೆ ಮಾಡ್ತೀಯಾ? ಪರಿಣಾಮ, ಇಲ್ಲಿ ಸಂವಹನವು ನಿಂತು ಹೋಗುತ್ತದೆ ಅಥವಾ ಜಗಳಕ್ಕೆ ಕಾರಣವಾಗುತ್ತದೆ. ವಿಷಯಕ್ಕಿಂತ ಹೆಚ್ಚಾಗಿ ಭಾವನೆಗಳ ಸಂಘರ್ಷ ನಡೆಯುತ್ತದೆ. 3, ಅಲ್ಟೀರಿಯರ್ ಟ್ರಾನ್ಸಾಕ್ಷನ್ಸ್ ಅಥವಾ ಗುಪ್ತ ವಹಿವಾಟುಗಳು. ಇದು ಅತ್ಯಂತ ಸಂಕೀರ್ಣವಾದ ಸಂವಹನ. ಇಲ್ಲಿ ವ್ಯಕ್ತಿ ಮೇಲ್ನೋಟಕ್ಕೆ ಒಂದು ವಿಷಯ ಮಾತನಾಡುತ್ತಿದ್ದರೆ ಸೋಷಿಯಲ್ ಲೆವೆಲ್ನಲ್ಲಿ ಅದರ ಹಿಂದೆ ಮತ್ತೊಂದು ಗುಪ್ತವಾದ ಸಂದೇಶ ಇರುತ್ತದೆ. ಇದು ಸೈಕಲಾಜಿಕಲ್ ಲೆವೆಲ್ನಲ್ಲಿ ಇರುತ್ತೆ. ಇದು ಹೆಚ್ಚಾಗಿ ಕುಚೋದ್ಯ ಅಥವಾ ವ್ಯಂಗ್ಯದಿಂದ ಕೂಡಿರುತ್ತದೆ. ಉದಾಹರಣೆಗೆ, ಸೇಲ್ಸ್ಮನ್, ಇದು ಅತ್ಯುತ್ತಮವಾದ ಫೋನ್, ಆದರೆ ಇದು ನಿಮಗೆ ಸ್ವಲ್ಪ ದುಬಾರಿಯಾಗಬಹುದು. ಮೇಲ್ನೋಟಕ್ಕೆ ಇವನು ಮಾಹಿತಿ ನೀಡುತ್ತಿದ್ದಾನೆ, ಆದರೆ ಒಳಗೆ ನಿನಗೆ ಇದನ್ನು ಕೊಳ್ಳಲು ಶಕ್ತಿ ಇಲ್ಲ ಎಂದು ಸವಾಲು ಹಾಕುತ್ತಿದ್ದಾನೆ. ಗ್ರಾಹಕ, ನಾನು ಇದನ್ನೇ ಕೊಳ್ಳುತ್ತೇನೆ, ಸವಾಲನ್ನು ಸ್ವೀಕರಿಸಿ ತನ್ನ ಅಹಮ್ಮನ್ನು ತೋರಿಸುತ್ತಿದ್ದಾನೆ. ಪರಿಣಾಮ, ಇಂತಹ ಸಂವಹನಗಳು ಹೆಚ್ಚಾಗಿ ಗೊಂದಲ ಅಥವಾ ಮಾನಸಿಕ ಆಟಗಳಿಗೆ, ಸೈಕಲಾಜಿಕಲ್ ಗೇಮ್ಸ್, ಕಾರಣವಾಗುತ್ತವೆ.
ಈಗ ಈ ವಹಿವಾಟುಗಳ ಒಂದು ಮೂರು ವಿಧಗಳನ್ನು ಒಟ್ಟಾಗಿ ನೋಡೋಣ. ಪೂರಕ ವಹಿವಾಟು ನೇರ ಮತ್ತು ನಿರೀಕ್ಷಿತ ಸ್ವರೂಪದ್ದು, ಪರಿಣಾಮ ಸಂವಹನ ಮುಂದುವರಿಯುತ್ತದೆ. ಅಡ್ಡ ವಹಿವಾಟು ಸ್ವರೂಪ ಅನಿರೀಕ್ಷಿತ ಪ್ರತಿಕ್ರಿಯೆ, ಪರಿಣಾಮ ಸಂವಹನ ನಿಲ್ಲುತ್ತದೆ ಅಥವಾ ಜಗಳವಾಗುತ್ತದೆ. ಗುಪ್ತ ಅಲ್ಟೀರಿಯರ್ ವಹಿವಾಟು ಎರಡು ಪದರಗಳ ಸಂದೇಶದ ಸ್ವರೂಪ ಹೊಂದಿದೆ, ಪರಿಣಾಮ ಮಾನಸಿಕ ಆಟ ಅಥವಾ ಕುತಂತ್ರ ವ್ಯಂಗ್ಯ. ಈ ಸಿದ್ಧಾಂತವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನಾವು ಇತರರೊಂದಿಗೆ ಹೇಗೆ ಮಾತನಾಡುತ್ತಿದ್ದೇವೆ ಮತ್ತು ನಮ್ಮ ಸಂಬಂಧಗಳನ್ನು ಹೇಗೆ ಸುಧಾರಿಸಿಕೊಳ್ಳಬಹುದು ಎಂದು ತಿಳಿಯಲು ಸಹಾಯವಾಗುತ್ತದೆ. ಬರ್ನ್ ಅವರ ಪ್ರಕಾರ ಆಟ ಎಂದರೆ ಕೇವಲ ವಿನೋದವಲ್ಲ, ಇದು ಒಂದು ಸರಣಿ ಸಂವಹನವಾಗಿದ್ದು ಇದರ ಹಿಂದೆ ಒಂದು ಗುಪ್ತ ಉದ್ದೇಶವಿರುತ್ತದೆ. ಈ ಆಟಗಳು ಹೆಚ್ಚಾಗಿ ನಕಾರಾತ್ಮಕ ಅಂತ್ಯವನ್ನು, ಪೇ ಆಫ್ ಹೊಂದಿರುತ್ತದೆ. ಜನರು ಈ ಆಟಗಳನ್ನು ಆಡಲು ಮುಖ್ಯ ಕಾರಣವೆಂದರೆ ಸ್ಟ್ರೋಕ್ಸ್ ಅಥವಾ ಗಮನವನ್ನು ಪಡೆಯುವಂಥದ್ದು. ಪುಸ್ತಕದಲ್ಲಿ ವಿವರಿಸಲಾದ ಪ್ರಮುಖ ಆಟಗಳನ್ನು ನೋಡೋಣ. ಬರ್ನ್ ಅವರು ಆಟಗಳನ್ನು ಜೀವನದ ಆಟಗಳು, ವೈವಾಹಿಕ ಆಟಗಳು, ಸಾಮಾಜಿಕ ಆಟಗಳು, ಲೈಂಗಿಕ ಆಟಗಳು, ಅಧೋಲೋಕದ ಆಟಗಳು ಮುಂತಾಗಿ ವಿವಿಧ ವರ್ಗಗಳಲ್ಲಿ ವಿಂಗಡಿಸಿದ್ದಾರೆ. ನಾವು ಮುಖ್ಯವಾದ ಕೆಲವನ್ನು ನೋಡೋಣ. ಜೀವನದ ಆಟಗಳು. ಉದಾಹರಣೆಗೆ ಆಲ್ಕೋಹಾಲಿಕ್. ಇಲ್ಲಿ ವ್ಯಕ್ತಿಯು ಕುಡಿತಕ್ಕಿಂತ ಹೆಚ್ಚಾಗಿ ಇತರರ ಅನುಕಂಪ ಅಥವಾ ಬೈಗಳುವನ್ನು ನಿರೀಕ್ಷಿಸುತ್ತಾನೆ. ಇದು ಕೇವಲ ಮದ್ಯಪಾನದ ವ್ಯಸನದ ಬಗ್ಗೆ ಅಲ್ಲ, ಇದು ಆ ವ್ಯಕ್ತಿಯು ತನ್ನ ಸುತ್ತಲಿನವರೊಂದಿಗೆ ಆಡುವ ಒಂದು ಸಂಕೀರ್ಣವಾದ ಮಾನಸಿಕ ಆಟವಾಗಿದೆ. ಬರ್ನ್ ಅವರ ಪ್ರಕಾರ ಈ ಆಟದ ಮುಖ್ಯ ಗುರಿ ಮದ್ಯಪಾನದಿಂದ ಸಿಗುವ ಅಮಲಿಗಿಂತ ಹೆಚ್ಚಾಗಿ ಮರುದಿನ ಬೆಳಗ್ಗೆ ಸಿಗುವ ಬೈಗಳ ಅಥವಾ ಅನುಕಂಪ ಆಗಿರುತ್ತದೆ. ಇದರ ವಿವರಣೆ ಇಲ್ಲಿದೆ. ಆಲ್ಕೋಹಾಲಿಕ್ ಆಟದ ಪಾತ್ರಧಾರಿಗಳು, ಕೀ ರೋಲ್ಸ್. ಈ ಆಟ ಯಶಸ್ವಿಯಾಗಿ ನಡೆಯಲು ಕೇವಲ ಕುಡಿಯುವ ವ್ಯಕ್ತಿ ಇದ್ದರೆ ಸಾಲದು, ಈ ಕೆಳಗಿನ ಪಾತ್ರಗಳೂ ಬೇಕು. 1. ಕುಡುಕ, the alcoholic, ಆಟದ ಕೇಂದ್ರ ಬಿಂದು. ಪೀಡಕ, the persecutor, ಕುಡಿಯುವ ವ್ಯಕ್ತಿಯನ್ನು ಬೈಯುವ ಅಥವಾ ಟೀಕಿಸುವ ವ್ಯಕ್ತಿ, ಸಾಮಾನ್ಯವಾಗಿ ಪತ್ನಿ ಅಥವಾ ಪತಿ. ರಕ್ಷಕ, the rescuer, ವ್ಯಕ್ತಿಯ ಮೇಲೆ ಕನಿಕರ ತೋರಿಸಿ ಅವನಿಗೆ ಸಾಲ ಕೊಟ್ಟು ಅಥವಾ ಅವನಿಗಾಗಿ ಕ್ಷಮೆ ಕೇಳಿ ಸಹಾಯ ಮಾಡುವ ವ್ಯಕ್ತಿ. ಮೂರ್ಖ ಅಥವಾ ಸಹಾಯಕಿ, the dummy R ಪ್ಯಾಟ್ಸಿ, ವ್ಯಕ್ತಿಗೆ ಕುಡಿಯಲು ಪ್ರೋತ್ಸಾಹ ನೀಡುವ ಅಥವಾ ಸಾಲ ಕೊಡುವ ವ್ಯಕ್ತಿ.
ಆಟ ನಡೆಯುವ ಹಂತಗಳು. ಕುಡಿತ. ವ್ಯಕ್ತಿಯು ವಿಪರೀತವಾಗಿ ಕುಡಿಯುತ್ತಾನೆ. ಸಂಕಷ್ಟ. ಮಾರನೆಯ ದಿನ ಹಣದ ಕೊರತೆ ಅಥವಾ ಅನಾರೋಗ್ಯದಿಂದ ಸಂಕಷ್ಟಕ್ಕೆ ಈಡಾಗುತ್ತಾನೆ. ಅನುಕಂಪ ಅಥವಾ ಶಿಕ್ಷೆ. ತನ್ನ ಸಂಗಾತಿಯಿಂದ ಬೈಗಳು ತಿನ್ನುತ್ತಾನೆ ಅಥವಾ ಸ್ನೇಹಿತರಿಂದ ಸಹಾಯ ಪಡೆಯುತ್ತಾನೆ. ಪಶ್ಚಾತ್ತಾಪ. ನಾನು ಇನ್ನು ಮುಂದೆ ಕುಡಿಯುವುದಿಲ್ಲ ಎಂದು ಭರವಸೆ ನೀಡುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಾನೆ. ಮಾನಸಿಕ ಅಂತರಾಳ, ಸೈಕಲಾಜಿಕಲ್ ಪೇ ಆಫ್. ಈ ಆಟದ ಅಸಲಿ ಉದ್ದೇಶವೆಂದರೆ ತಾನು ಏನೇ ತಪ್ಪು ಮಾಡಿದರೂ ಇತರರು ತನ್ನ ಬಗ್ಗೆ ಗಮನ ಹರಿಸುತ್ತಿದ್ದಾರೆ ಎಂದು ಸಾಬೀತುಪಡಿಸಿಕೊಳ್ಳುವುದು. ಆಳದಲ್ಲಿ ಈ ವ್ಯಕ್ತಿಗೆ ತನ್ನನ್ನು ತಾನು ಶಿಕ್ಷಿಸಿಕೊಳ್ಳುವ ಹಂಬಲ ಇರುತ್ತದೆ. ಸಂಗಾತಿಯು ಬೈದಾಗ ಇವನಿಗೆ ನಾನು ಕೆಟ್ಟವನು ಎಂಬ ಭಾವನೆ ದೃಢವಾಗುತ್ತದೆ. ಇದು ಅವನ ಬಾಲ್ಯದ ಕೆಲವು ನಕಾರಾತ್ಮಕ ನೆನಪುಗಳಿಗೆ ತೃಪ್ತಿ ನೀಡುತ್ತದೆ. ಈ ಆಟವನ್ನು ತಡೆಯುವುದು ಹೇಗೆ? ಬರ್ನ್ ಅವರ ಪ್ರಕಾರ ಈ ಆಟವನ್ನು ನಿಲ್ಲಿಸಬೇಕಾದರೆ ರಕ್ಷಕ ಮತ್ತು ಪೀಡಕ ಇಬ್ಬರೂ ತಮ್ಮ ಪಾತ್ರಗಳಿಂದ ಹೊರಬರಬೇಕು. ಅಂದರೆ ನೋ ಪರ್ಸೆಕ್ಯೂಷನ್, ಅವನನ್ನು ಬೈಯುವುದನ್ನು ನಿಲ್ಲಿಸಬೇಕು. ನೋ ರೆಸ್ಕ್ಯೂಯಿಂಗ್, ಅವನು ಮಾಡಿದ ತಪ್ಪಿಗೆ ಪರಿಹಾರ ನೀಡುವುದನ್ನು ನಿಲ್ಲಿಸಬೇಕು. ಯಾವಾಗ ಎದುರಿಗೆ ಇರುವವರು ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸುತ್ತಾರೋ ಆಗ ಆಟಕ್ಕೆ ಅರ್ಥವಿಲ್ಲದಂತಾಗಿ ಕುಡಿಯುವ ವ್ಯಕ್ತಿಯು ತನ್ನ ವರ್ತನೆಯನ್ನು ಬದಲಿಸಿಕೊಳ್ಳುವ ಅನಿವಾರ್ಯತೆ ಎದುರಾಗುತ್ತದೆ. ಎರಡನೇ ವಿಧದ ಆಟಗಳು ಲೈಂಗಿಕ ಮತ್ತು ದಾಂಪತ್ಯದ ಆಟಗಳು ಅಥವಾ ವೈವಾಹಿಕ ಆಟಗಳು, ಮಾರಿಟಲ್ ಗೇಮ್ಸ್. ಇವು ದಂಪತಿಗಳ ನಡುವಿನ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ತಂತ್ರಗಳು. If it weren't for you, ನಿನ್ನಿಂದಾಗಿ ಅನ್ನುವಂಥ ಆಟ. ಒಬ್ಬ ವ್ಯಕ್ತಿಯು ತನ್ನ ವೈಫಲ್ಯಗಳಿಗೆ ಅಥವಾ ತಾನು ಏನನ್ನೂ ಮಾಡದಿರುವುದಕ್ಕೆ ತನ್ನ ಸಂಗಾತಿಯನ್ನು ಹೊಣೆಯಾಗಿಸುವುದು. ಉದಾಹರಣೆಗೆ, ನಿನ್ನಿಂದಾಗಿಯೇ ನಾನು ಕೆಲಸಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ ಎಂದು ಹೇಳುವುದು. ವಾಸ್ತವದಲ್ಲಿ ಅವರಿಗೆ ಹೋಗುವ ಧೈರ್ಯವೇ ಇರುವುದಿಲ್ಲ. ಆಟದ ಸ್ವರೂಪ. ಈ ಆಟದಲ್ಲಿ ಒಬ್ಬ ವ್ಯಕ್ತಿಯು, ಸಾಮಾನ್ಯವಾಗಿ ಪತಿ ಅಥವಾ ಪತ್ನಿ, ತನಗೆ ಜೀವನದಲ್ಲಿ ಕೆಲವು ವಿಷಯಗಳನ್ನು ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಎಂದು ತನ್ನ ಸಂಗಾತಿಯನ್ನು ದೂಷಿಸುವುದು. ಇದು ಹೇಗೆ ಕೆಲಸ ಮಾಡುತ್ತದೆ? ದೂರು. ನಾನು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಬೇಕಾಗಿತ್ತು, ಆದರೆ ನಿನ್ನನ್ನು ಮದುವೆಯಾದ ಕಾರಣ ನಿನ್ನ ಕಟ್ಟುನಿಟ್ಟುಗಳಿಂದಾಗಿ ನನಗೆ ಅದು ಸಾಧ್ಯ ಆಗಲಿಲ್ಲ ಎಂದು ವ್ಯಕ್ತಿ ದೂರುತ್ತಾನೆ.
ಅಂತರಾಳದ ಸತ್ಯ. ವಾಸ್ತವದಲ್ಲಿ ಆ ವ್ಯಕ್ತಿಗೆ ಆ ಕೆಲಸವನ್ನು ಮಾಡಲು ಒಳಗಿನಿಂದ ಭಯವಿರುತ್ತದೆ. ತನ್ನ ಭಯವನ್ನು ಮುಚ್ಚಿಕೊಳ್ಳಲು ಸಂಗಾತಿಯನ್ನು ಒಂದು ನೆಪವಾಗಿ ಬಳಸಿಕೊಳ್ಳುತ್ತಾನೆ. ರಕ್ಷಣೆ. ಸಂಗಾತಿಯು ನಿರ್ಬಂಧಗಳನ್ನು ಹೇರುತ್ತಿರುವುದು ಇವರಿಗೆ ಒಂದು ರೀತಿಯಲ್ಲಿ ಸುರಕ್ಷಿತ ಭಾವನೆ ನೀಡುತ್ತದೆ. ಏಕೆಂದರೆ ಒಂದು ವೇಳೆ ಆ ನಿರ್ಬಂಧ ಇಲ್ಲದಿದ್ದರೆ ತಮ್ಮ ಅಸಮರ್ಥತೆ ಬಯಲಿಗೆ ಬೀಳಬಹುದು ಎಂಬ ಆತಂಕ ಇವರಿಗಿರುತ್ತದೆ. ಈ ಆಟದ ಉದ್ದೇಶ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವುದು. ಸೋಲಿಗೆ ಅಥವಾ ಪ್ರಯತ್ನ ಪಡದೇ ಇರುವುದಕ್ಕೆ ಬೇರೆಯವರನ್ನು ಜವಾಬ್ದಾರರನ್ನಾಗಿ ಮಾಡುವುದು. ಸಹಾನುಭೂತಿ ಪಡೆಯುವುದು. ತಾನು ಸಂಕಷ್ಟದಲ್ಲಿದ್ದೇನೆ ಎಂದು ತೋರಿಸಿಕೊಂಡು ಇತರರ ಗಮನ ಸೆಳೆಯುವುದು. ಉದಾಹರಣೆ, ಒಬ್ಬ ಮಹಿಳೆ ನನ್ನ ಪತಿ ತುಂಬ ಸಂಪ್ರದಾಯವಾದಿ, ಅದಕ್ಕೆ ನಾನು ಕೆಲಸಕ್ಕೆ ಹೋಗುತ್ತಿಲ್ಲ ಎಂದು ದೂರುತ್ತಿರಬಹುದು. ಆದರೆ ನಿಜಕ್ಕೂ ಅವಳಿಗೆ ಸಮಾಜವನ್ನು ಎದುರಿಸುವ ಭಯ ಇದ್ದು ಪತಿಯ ನಿರ್ಬಂಧವನ್ನು ಅದಕ್ಕೆ ಗುರಾಣಿಯಾಗಿ ಬಳಸುತ್ತಿರಬಹುದು. ಈ ಆಟವನ್ನು ತಡೆಯುವುದು ಹೇಗೆ? ಈ ಆಟವನ್ನು ತಡೆಯುವುದು ಅಥವಾ ಅದರಿಂದ ಹೊರಬರುವುದು ಸ್ವಲ್ಪ ಸವಾಲಿನ ಕೆಲಸ. ಏಕೆಂದರೆ ಈ ಆಟವು ದಂಪತಿಗಳ ನಡುವೆ ಒಂದು ರೀತಿಯ ಸುರಕ್ಷಾ ಕವಚದಂತೆ ಕೆಲಸ ಮಾಡುತ್ತಿರುತ್ತದೆ. ಇದನ್ನು ತಡೆಯಲು ಈ ಕೆಳಗಿನ ಮಾರ್ಗಗಳನ್ನು ಅನುಸರಿಸಬಹುದು. 1. ನೆಪಗಳನ್ನು ಒಪ್ಪಿಕೊಳ್ಳುವುದನ್ನು ನಿಲ್ಲಿಸುವುದು. Stop playing the guard. ಈ ಆಟದಲ್ಲಿ ಒಬ್ಬರು ರಿಸ್ಟ್ರಿಕ್ಟರ್ ಅಥವಾ ನಿರ್ಬಂಧಿಸುವವರು ಆಗಿರುತ್ತಾರೆ. ಉದಾಹರಣೆಗೆ, ಪತ್ನಿ ನನಗೆ ಕೆಲಸಕ್ಕೆ ಹೋಗಲು ಆಸೆ ಇದೆ, ಆದರೆ ಪತಿ ಬಿಡುತ್ತಿಲ್ಲ ಎನ್ನುತ್ತಿದ್ದರೆ, ಪತಿಯು ತಕ್ಷಣವೇ ಸರಿ, ನಿನಗೆ ಇಷ್ಟವಿದ್ದರೆ ಹೋಗು, ನಾನು ತಡೆಯುವುದಿಲ್ಲ ಎಂದು ಅನುಮತಿ ನೀಡಬೇಕು. ಆಗ ಆಕೆಯ ಬಳಿ ದೂಷಿಸಲು ಯಾವುದೇ ನೆಪ ಇರುವುದಿಲ್ಲ. 2. ಕಾನ್ಫ್ರಂಟಿಂಗ್ the real fear. ಅಸಲಿಗೆ ಭಯವನ್ನು ಎದುರಿಸುವುದು. ಯಾವಾಗ ನಿರ್ಬಂಧಗಳು ಇರುವುದಿಲ್ಲವೋ ಆಗ ಆಟವಾಡುವ ವ್ಯಕ್ತಿಗೆ ತನ್ನ ಅಸಮರ್ಥತೆಯ ಅಥವಾ ಸಮಾಜದ ಭಯ ಎದುರಾಗುತ್ತದೆ. ಈ ಸಮಯದಲ್ಲಿ ನಾನು ಮಾಡಬೇಕೆಂದಿದ್ದ ಕೆಲಸವನ್ನು ಮಾಡಲು ಈಗ ಯಾವುದೇ ಅಡ್ಡಿ ಇಲ್ಲ, ಆದರೂ ನಾನು ಯಾಕೆ ಮಾಡುತ್ತಿಲ್ಲ ಎಂದು ಆ ವ್ಯಕ್ತಿ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳಬೇಕು. ಸಂಗಾತಿಯು ಟೀಕಿಸುವ ಬದಲು ನಾನು ನಿನಗೆ ಬೆಂಬಲ ನೀಡುತ್ತೇನೆ, ನಿನ್ನ ಭಯ ಏನು ಅಂತ ಹೇಳು ಎಂದು ಆತ್ಮೀಯವಾಗಿ ಚರ್ಚಿಸಬೇಕು. ಮೂರನೇದು, moving to adult ego state, ವಯಸ್ಕ ಸ್ಥಿತಿಗೆ ಬರುವುದು. ಎರಿಕ್ ಬರ್ನ್ ಅವರ ಪ್ರಕಾರ ಈ ಆಟವು ಮಗು ದೂರು ನೀಡುವವರು ಮತ್ತು ಪೋಷಕ ಕಟ್ಟುನಿಟ್ಟು ಮಾಡುವವರು, ಈ ಎರಡು ಸ್ಥಿತಿಗಳ ನಡುವೆ ನಡೆಯುತ್ತದೆ. ಇದನ್ನು ತಡೆಯಲು ಇಬ್ಬರೂ ವಯಸ್ಕ ಅಡಲ್ಟ್ ಸ್ಥಿತಿಯಲ್ಲಿ ಮಾತನಾಡಬೇಕು. ತರ್ಕಬದ್ಧ ಸಂವಹನ. ನನ್ನ ಪ್ರಗತಿಗೆ ನೀನು ಅಡ್ಡಿ ಎಂದು ನಾನು ಭಾವಿಸುತ್ತೇನೆಯೇ ಅಥವಾ ನನ್ನ ಭಯಕ್ಕೆ ನಿನ್ನನ್ನು ಗುರಾಣಿ ಮಾಡುತ್ತಿದ್ದೇನೆಯೇ ಎಂದು ಪ್ರಾಮಾಣಿಕವಾಗಿ ಯೋಚಿಸುವಂಥದ್ದು. ನಾಲ್ಕನೇದು ಟೇಕಿಂಗ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ವಹಿಸಿಕೊಳ್ಳುವುದು. ತನ್ನ ಜೀವನದ ಸೋಲು ಅಥವಾ ನಿಷ್ಕ್ರಿಯತೆಗೆ ಬೇರೆಯವರನ್ನು ಹೊಣೆ ಮಾಡುವುದನ್ನು ಬಿಟ್ಟು ನನ್ನ ಆಯ್ಕೆಗಳಿಗೆ ನಾನೇ ಜವಾಬ್ದಾರಿ ಎಂಬ ಮನೋಭಾವ ಬೆಳೆಸಿಕೊಳ್ಳಬೇಕು. ಐದನೇದು ಪ್ರತಿಫಲವನ್ನು ನಿರಾಕರಿಸುವುದು, ರೆಫ್ಯೂಸಿಂಗ್ the pay of. ಈ ಆಟದ ಅಂತಿಮ ಲಾಭವೆಂದರೆ ಪರಿಹಾರ ಅಥವಾ ಅನುಕಂಪ. ಸಂಗಾತಿಯು ಆ ವ್ಯಕ್ತಿಯ ದೂರುಗಳನ್ನು ಗಂಭೀರವಾಗಿ ಪರಿಗಣಿಸಿ ಜಗಳವಾಡುವುದನ್ನು ನಿಲ್ಲಿಸಿದರೆ ಆಟಕ್ಕೆ ಬೇಕಾದ ಇಂಧನ ಸಿಗುವುದಿಲ್ಲ. ಬೈಯುವ ಬದಲು ಶಾಂತವಾಗಿರುವುದು ಆಟವನ್ನು ಮುರಿಯಲು ಸಹಾಯ ಮಾಡುತ್ತದೆ. ಸಾರಾಂಶ: ಯಾರಾದರೂ ನಿಮ್ಮ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ ಎನಿಸಿದರೆ ಅವರಿಗೆ ಅವರು ಬಯಸಿದ್ದನ್ನು ಮಾಡಲು ಪೂರ್ಣ ಸ್ವಾತಂತ್ರ್ಯ ನೀಡಿ. ಆಗ ಅವರು ತಮ್ಮ ಭಯವನ್ನು ಎದುರಿಸಲೇಬೇಕಾಗುತ್ತದೆ, ಇಲ್ಲವೇ ಆಟವನ್ನು ನಿಲ್ಲಿಸಬೇಕಾಗುತ್ತದೆ. ಇನ್ನೊಂದು ಆಟ ಕೋರ್ಟ್ ರೂಮ್. ಮೂರನೇ ವ್ಯಕ್ತಿಯ ಮುಂದೆ, ಅದು ಸ್ನೇಹಿತ ಆಗಿರ್ಬೋದು ಅಥವಾ ವೈದ್ಯ ಆಗಿರ್ಬೋದು, ಒಬ್ಬರನ್ನೊಬ್ಬರು ದೂಷಿಸುತ್ತಾ ತಾವು ಸರಿ ಎಂದು ಸಾಬೀತುಪಡಿಸಲು ಪ್ರಯತ್ನಿಸುವುದು. ಎರಿಕ್ ಬರ್ನ್ ಅವರ ಸೈಕೋ ಅನಾಲಿಸಿಸ್ ಪ್ರಕಾರ ಕೋರ್ಟ್ ರೂಮ್ ಎಂಬುದು ವೈವಾಹಿಕ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಹೆಚ್ಚಾಗಿ ಕಂಡುಬರುವ ಒಂದು ಮಾನಸಿಕ ಆಟ. ಇದರ ವಿವರಣೆ ಇಲ್ಲಿದೆ. ಆಟದ ಸ್ವರೂಪ. ಈ ಆಟದಲ್ಲಿ ಮೂರು ಪಾತ್ರಗಳು ಇರುತ್ತವೆ. ಒಂದು ವಾದಿ, ಪ್ಲೈಂಟಿಫ್, ದೂರು ನೀಡುವ ವ್ಯಕ್ತಿ, ಉದಾಹರಣೆಗೆ ಪತಿ ಅಥವಾ ಪತ್ನಿ. ಡಿಫೆಂಡೆಂಟ್ ಅಥವಾ ಪ್ರತಿವಾದಿ, ತಪ್ಪು ಮಾಡಿದ್ದಾನೆ ಎಂದು ಆರೋಪಕ್ಕೆ ಒಳಗಾದ ವ್ಯಕ್ತಿ. ಮೂರನೇದು ಜಡ್ಜ್ ಅಥವಾ ನ್ಯಾಯಾಧೀಶರು, ಮೂರನೇ ವ್ಯಕ್ತಿ, ಸ್ನೇಹಿತರು, ಸಂಬಂಧಿಕರು ಅಥವಾ ಮನಃಶಾಸ್ತ್ರಜ್ಞರು. ಈ ಆಟ ಹೇಗೆ ನಡೆಯುತ್ತದೆ? ಒಂದು, ವಾದ ಮಂಡನೆ. ದಂಪತಿಗಳು ಜಗಳವಾಡುತ್ತಾ ಮೂರನೇ ವ್ಯಕ್ತಿಯ ಬಳಿ ಹೋಗುತ್ತಾರೆ. ಒಬ್ಬರು ತನ್ನ ಸಂಗಾತಿ ಎಷ್ಟು ತಪ್ಪು ಮಾಡುತ್ತಿದ್ದಾರೆಂದು ಸುದೀರ್ಘವಾಗಿ ವಿವರಿಸುತ್ತಾರೆ. ತೀರ್ಪಿಗಾಗಿ ಒತ್ತಾಯ. ನಾನು ಹೇಳ್ತಿರುವುದು ಸರಿಯಲ್ಲವೇ, ಅಥವಾ ನೋಡಿ ಇವರು ಮಾಡೋದು ಎಷ್ಟು ತಪ್ಪು ಎಂದು ಹೇಳುತ್ತಾ ಮೂರನೇ ವ್ಯಕ್ತಿಯು ತನ್ನ ಪರವಾಗಿ ತೀರ್ಪು ನೀಡಬೇಕು ಎಂದು ಇಬ್ಬರೂ ಬಯಸುತ್ತಾರೆ. ಉದ್ದೇಶ: ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದು ಮುಖ್ಯವಾಗಿರುವುದಿಲ್ಲ. ಬದಲಿಗೆ ನಾನೇ ಸರಿ, ನನ್ನ ಸಂಗಾತಿಯೇ ತಪ್ಪು ಎಂದು ಮೂರನೇ ವ್ಯಕ್ತಿಯಿಂದ ಸಾಬೀತುಪಡಿಸಿಕೊಳ್ಳುವುದು ಇವರ ಗುರಿಯಾಗಿರುತ್ತದೆ.
ಈ ಆಟದ ಫಲಿತಾಂಶ: ಈ ಆಟವು ಕೊನೆಗೊಳ್ಳುವುದೇ ಇಲ್ಲ. ಏಕೆಂದರೆ ನ್ಯಾಯಾಧೀಶರು ಯಾರ ಪರವಾಗಿ ತೀರ್ಪು ನೀಡಿದರೂ ಮತ್ತೊಬ್ಬರು ಅತೃಪ್ತರಾಗುತ್ತಾರೆ. ಒಂದು ವೇಳೆ ನ್ಯಾಯಾಧೀಶರು ಒಬ್ಬರ ಪರವಾಗಿ ಮಾತನಾಡಿದರೆ ಅವರು ಅದನ್ನು ಅಸ್ತ್ರವಾಗಿ ಬಳಸಿಕೊಂಡು ತನ್ನ ಸಂಗಾತಿಯನ್ನು ಮತ್ತಷ್ಟು ಕುಗ್ಗಿಸಲು ಪ್ರಯತ್ನಿಸುತ್ತಾರೆ. ಇದನ್ನು ತಡೆಯುವುದು ಹೇಗೆ? ಬರ್ನ್ ಅವರ ಪ್ರಕಾರ ಮೂರನೇ ವ್ಯಕ್ತಿಯಾದವರು ನ್ಯಾಯಾಧೀಶರು ಈ ಕೋರ್ಟ್ ರೂಮ್ ಆಟದಲ್ಲಿ ಭಾಗಿಯಾಗಬಾರದು. ಅವರು ತೀರ್ಪು ನೀಡುವ ಬದಲು ನೀವಿಬ್ಬರೂ ಪರಸ್ಪರ ಏನು ಬಯಸುತ್ತಿದ್ದೀರಿ ಎಂದು ಕೇಳುವ ಮೂಲಕ ಜವಾಬ್ದಾರಿಯನ್ನು ಮತ್ತೆ ಆ ದಂಪತಿಗಳಿಗೆ ವರ್ಗಾಯಿಸಬೇಕು. ಮೂರನೇ ವಿಧದ ಆಟಗಳು ಪಾರ್ಟಿ ಆಟಗಳು ಅಥವಾ ಸಾಮಾಜಿಕ ಆಟಗಳು. ಇದರಲ್ಲಿ ಒಂದು ಆಟ ನೋಡೋಣ. Why don't you yes but. ಇದು ಸಲಹೆ ಕೇಳುವ ನಾಟಕವಾಡಿ ಇತರರ ಸಾಮರ್ಥ್ಯವನ್ನು ಕುಗ್ಗಿಸುವ ಪ್ರಯತ್ನ. Why don't you yes but. ಒಬ್ಬ ವ್ಯಕ್ತಿಯು ಸಮಸ್ಯೆಯನ್ನು ಹೇಳುತ್ತಾನೆ. ಇತರರು ಪರಿಹಾರ ನೀಡಿದಾಗ ಅವನು ಪ್ರತಿಯೊಂದಕ್ಕೂ ಹೌದು ಆದರೆ ಎಂದು ಹೇಳುತ್ತಾ ತಿರಸ್ಕರಿಸುತ್ತಾನೆ. ಇಲ್ಲಿ ಅವನಿಗೆ ಪರಿಹಾರ ಬೇಡ, ಬದಲಿಗೆ ತಾನು ಅಸಹಾಯಕ ಎಂದು ತೋರಿಸಿಕೊಳ್ಳುವ ಹಂಬಲ ಇರುತ್ತದೆ. Why don't you yes but ಎಂಬುದು ಅತ್ಯಂತ ಹಳೆಯ ಮತ್ತು ಜನಪ್ರಿಯ ಮಾನಸಿಕ ಆಟವಾಗಿದೆ. ಯಾವುದೇ ಗುಂಪು ಚರ್ಚೆಗಳಲ್ಲಿ ಅಥವಾ ಸ್ನೇಹಿತರ ನಡುವೆ ಇದು ಹೆಚ್ಚಾಗಿ ಕಂಡುಬರುತ್ತದೆ. ಇದರ ಸಂಕ್ಷಿಪ್ತ ವಿವರಣೆ ಹೀಗಿದೆ. ಆಟದ ಸ್ವರೂಪ. ಇಲ್ಲಿ ಒಬ್ಬ ವ್ಯಕ್ತಿ ತನ್ನದೊಂದು ಸಮಸ್ಯೆಯನ್ನು ಮಂಡಿಸುತ್ತಾನೆ. ಉಳಿದವರು ಆ ಸಮಸ್ಯೆಗೆ ಪರಿಹಾರಗಳನ್ನು ಸೂಚಿಸುತ್ತಾರೆ. ಆದರೆ ಸಮಸ್ಯೆಯನ್ನು ಹೇಳಿದ ವ್ಯಕ್ತಿಯು ಪ್ರತಿಯೊಂದು ಪರಿಹಾರಕ್ಕೂ ಒಂದು ಸಾಕು ಪ್ರತಿಬಂಧಕ ಅಥವಾ ನೆಪವನ್ನು ಹುಡುಕಿ ಅದನ್ನು ತಿರಸ್ಕರಿಸುತ್ತಾನೆ. ಯಾವುದನ್ನು? Yes but. ಈ ಆಟ ಹೇಗೆ ನಡೆಯುತ್ತದೆ? ಒಂದು ಉದಾಹರಣೆ. ಒಬ್ಬ ವ್ಯಕ್ತಿ ಸಮಸ್ಯೆ ಇರುವ, ನನ್ನ ಕಾರು ಪದೇ ಪದೇ ಕೆಟ್ಟು ಹೋಗ್ತಾ ಇದೆ, ತುಂಬ ತೊಂದರೆ ಆಗ್ತಾ ಇದೆ. ಇನ್ನೊಬ್ಬ ವ್ಯಕ್ತಿ ಸಹಾಯ ಮಾಡಲು ಬಂದವರು, ನೀನೇಕೆ ಒಬ್ಬ ಒಳ್ಳೆ ಮೆಕ್ಯಾನಿಕ್ ಹತ್ತಿರ ಹೋಗಬಾರದು? ಮೊದಲನೇ ವ್ಯಕ್ತಿ, ಹೌದು, ಆದರೆ ಅವರು ತುಂಬ ಹಣ ಪಡೆಯುತ್ತಾರೆ, ಅಷ್ಟು ದುಡ್ಡು ನನ್ನ ಬಳಿ ಇಲ್ಲ. ಇನ್ನೊಬ್ಬ ವ್ಯಕ್ತಿ, ಹಾಗಾದರೆ ಹೊಸ ಕಾರು ಖರೀದಿಸಿ. ಮೊದಲನೇ ವ್ಯಕ್ತಿ, ಹೌದು, ಆದರೆ ಈಗ ಸಾಲ ಸಿಗುವುದು ಕಷ್ಟವಿದೆ. ಇನ್ನೊಬ್ಬ ವ್ಯಕ್ತಿ, ಹಾಗಾದರೆ ಬಸ್ನಲ್ಲಿ ಹೋಗಿ. ಮೊದಲನೇ ವ್ಯಕ್ತಿ, ಹೌದು, ಆದರೆ ಬಸ್ ತುಂಬ ಜನಜಂಗುಳಿಯಿಂದ ಕೂಡಿರುತ್ತದೆ. ಹೀಗೆ ಈ ಸಂಭಾಷಣೆ ಮುಂದುವರಿಯುತ್ತಾ ಹೋಗುತ್ತದೆ. ಕೊನೆಗೆ ಸಲಹೆ ನೀಡುವವರು ಸುಸ್ತಾಗಿ ಸುಮ್ಮನಾಗುತ್ತಾರೆ. ಈ ಆಟದ ಅಂತರಾಳದ ಉದ್ದೇಶ, ಈ ಆಟ ಆಡುವ ವ್ಯಕ್ತಿಗೆ ತನ್ನ ಸಮಸ್ಯೆಗೆ ಪರಿಹಾರ ಬೇಕಿರುವುದಿಲ್ಲ. ಬದಲಿಗೆ ಅವರು ಈ ಕೆಲವನ್ನು ಬಯಸುತ್ತಾರೆ. ಒಂದು, ಗಮನ ಸೆಳೆಯುವುದು. ಇತರರು ತನ್ನ ಬಗ್ಗೆ ಯೋಚಿಸಬೇಕು ಮತ್ತು ತನಗೆ ಮಹತ್ವ ನೀಡಬೇಕು ಎಂದು ಬಯಸುತ್ತಾರೆ. ಎರಡು, ತನ್ನ ಮೇಲರಿಮೆ ಪ್ರದರ್ಶಿಸುವುದು. ನೀವು ಎಷ್ಟೇ ಬುದ್ಧಿವಂತರಾಗಿದ್ದರೂ ನನ್ನ ಸಮಸ್ಯೆಗೆ ಪರಿಹಾರ ನೀಡಲು ನಿಮ್ಮಿಂದ ಸಾಧ್ಯ ಇಲ್ಲ ಎಂದು ಸಾಬೀತುಪಡಿಸಿ ಇತರರನ್ನು ಸೋಲಿಸುವುದರಲ್ಲಿ ಇವರಿಗೆ ತೃಪ್ತಿ ಸಿಗುತ್ತದೆ. ಅಸಹಾಯಕತೆಯ ಪ್ರದರ್ಶನ. ತಾನು ಪರಿಸ್ಥಿತಿಯ ಸಂತ್ರಸ್ತ, ವಿಕ್ಟಿಮ್ ಎಂದು ತೋರಿಸಿಕೊಳ್ಳುವುದು. Why don't you yes but ಆಟವನ್ನು ನಿಲ್ಲಿಸುವುದು ಹೇಗೆ? ಯಾರಾದರೂ ನಿಮ್ಮೊಂದಿಗೆ ಈ ಆಟ ಆಡುತ್ತಿದ್ದಾರೆ ಎಂದು ನಿಮಗೆ ಅನ್ನಿಸಿದರೆ ಅವರಿಗೆ ಸಲಹೆ ಕೊಡುವುದನ್ನು ನಿಲ್ಲಿಸಿ. ಬದಲಿಗೆ ನಿಮ್ಮ ಸಮಸ್ಯೆ ನಿಜಕ್ಕೂ ಕಷ್ಟಕರವಾಗಿದೆ, ನೀವೇ ಇದನ್ನು ಹೇಗೆ ಬಗೆಹರಿಸೋಣ ಅಂದುಕೊಂಡಿದ್ದೀರಿ ಎಂದು ಮರಳಿ ಪ್ರಶ್ನಿಸುವಂಥದ್ದು. ಆಗ ಅವರು ಹೌದು ಆದರೆ ಎಂದು ಹೇಳಲು ಅವಕಾಶವೇ ಇರುವುದಿಲ್ಲ.